ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ಈವ್ನಿಂಗಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತಲ್ಲ ಅನ್ನೋ ಕಾರಣಕ್ಕೆ ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನಾದರೂ ತಿನ್ನಬೇಕು ಅಂತ, ಅದೇ ಕೋಲ್ಡ್ ಅಂತ ಅನಿಸ್ತಾ ಇತ್ತಲ್ಲ, ಏನಾದರೂ ಸ್ವಲ್ಪ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಏನಾದರೂ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜಾಸ್ತಿ ಹಸೆಕಾಯಿ ಎಲ್ಲ ಹಾಕ್ಕೊಂಡು ಉಪ್ಪಿಟ್ಟು ಏನಾದ್ರು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಉಪ್ಪಿಟ್ಟು ಅಂತ ಹೇಳಿದರೆ ರಾಜು ತಿನ್ನೋಕೆ ಇಷ್ಟಪಡಲ್ಲ. ಒಬ್ಬೇಕಿಗೆ ಅಂತ ಹೇಳಿದರೆ ಒಂದಿಷ್ಟು ಮಿಕ್ಕೇ ಬಿಡ್ತತಿ. ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅನ್ಕೊಂಡೆ. ಇನ್ನು ಶಾವಿಗೆ ಉಪ್ಪಿಟ್ಟು ಶಾವಿಗೆ ತಿನ್ನೋಕನ ಇಷ್ಟಪಡಂಗಿಲ್ಲ ರಾಜು, ಅದನ್ನು ಬೇಯಿಸಿ ಒಗ್ಗರಣೆ ಹಾಕಿದರೆ ಇಷ್ಟಪಡ್ತಾರೆ. ಸೊ ಹಂಗಾಗಿ ಇವತ್ತು ಬೇಯಿಸಿ ಒಗ್ಗರಣೆ ಹಾಕಿ ಸಂಜೆಗೆ ಚಾಕಿ ಚಲೋ ಆಕತಿ, ಅದೊಂದು ಸ್ವಲ್ಪ ಸಾಯಂಕಾಲಕ್ಕೆ ಅಂತೇಳಿ ಇಷ್ಟಪಡ್ತಾನೆ ರಾಜುನು ಅಂಥೇಳಿ ಇವತ್ತು ಅದನ್ನ ಶಾವ್ಗಿನ ಮಾಡ್ಬೇಕಂತ ಮಾಡೇನಿ. ಸೊ ಬರ್ರಿ, ಈಗ ಒಂದು ಸ್ವಲ್ಪ ಈಗಿಂದ ಸ್ಟಾರ್ಟ್ ಮಾಡೀನಿ. ಸೊ ಆ ಶಾವ್ಗಿನ ನಾನು ಹ್ಯಾಂಗೆ ಮಾಡ್ತೀನಿ, ಉಪ್ಪಿಟ್ಟು ಥರನೇ ಆಕತಿ, ಬಟ್ ಅದನ್ನು ಉಪ್ಪಿಟ್ಟು ಥರ ಮಾಡೋಂಗಿಲ್ಲ, ಒಂಥರ ಡಿಫ್ರೆಂಟಾಗಿ ಮಾಡ್ತೀನಿ. ಸೊ ಹ್ಯಾಂಗೆ ಮಾಡ್ತೀನಿ ಏನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಬರ್ರಿ, ಇವತ್ತೊಂದು ಮಸ್ತಾಗಿರೋ ಒಂದು ರೆಸಿಪಿ ಮಾಡೋಣ ಅಂತ ಹೊರಟೇನಿ. ಏನಪ್ಪ ಅಂದರೆ MTR packet ತೋರಿಸಿ ಏನರ ರೆಸಿಪಿ ಮಾಡಕ್ಕೆ ಹೊಂಟಾಳ ಈಕಿ ಅಂತ ಅನ್ಕೋಬ್ಯಾಡ್ರಿ. ಏನಂತ ಹೇಳಿದ್ರೆ, ಇದು ನೋಡ್ರಿ, ರೋಸ್ಟೆಡ್ ಶಾವ್ಗಿ ಐತಿ. ಸೊ ಈ ಶಾವ್ಗಿನ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದೆರಡು ಗ್ಲಾಸ್ನ ಶಾವ್ಗಿ ತೊಗೊಂಡಿನಿ. ಸೊ ಈ ಶಾವ್ಗಿನ ಈಗ ಬೇಯಿಸ್ಕೊತೀನಿ. ಬೇಯಿಸ್ಕೊಂಡು ಅದಾದಮೇಲೆ ಏನು ಮಾಡ್ತೀನಿ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ನಾನು ಮತ್ತೆ ಏನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಅಂದರೆ ಶಾವ್ಗಿನ ಒಗ್ಗರಣೆ ಹಾಕೋದು, ಶಾವ್ಗಿ ಉಪ್ಪಿಟ್ಟು ಮಾಡ್ತೇವಲ್ಲ, ಸೊ ಆ ಉಪ್ಪಿಟ್ಟು ಬೇಡ ಇವತ್ತು, ಒಂಥರ ಡಿಫ್ರೆಂಟಾಗಿ ಮಾಡೋಣ. ಇದು ನೂಡಲ್ಸ್ ಮ್ಯಾಗಿ ಬರ್ತೈತಲ್ಲ, ಹಂಗೆ ಒಂಥರ ಡಿಫ್ರೆಂಟಾಗಿ ಏನಾರು ಮಾಡೋಣ ಅಂತ ಇವತ್ತೊಂದು ಮಾಡಕ್ಕೆ ಹೊಂಟೀನಿ. ಬರ್ರಿ, ಅದು ಹ್ಯಾಂಗೆ ಆಕತಿ ಏನು ನೋಡೋಣ. ಫಸ್ಟ್ ಟೈಮ್ ಮಾಡಾಕತ್ತೀನಿ, ಅದು ಕೆಟ್ರ ಸರಿನಾ ಗೊತ್ತಿಲ್ಲ, ಒಟ್ಟಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂತೀನಿ. ಬರ್ರಿ, ಈಗ ಅದನ್ನ ಬೇಯಾಕಿಡ್ತೀನಿ. ಈಗ ನೋಡ್ರಿ, ಒಂದೆರಡು ಗ್ಲಾಸ್ನಷ್ಟು ನೀರು ಹಾಕಿಟ್ಟೇನಿ. ಅದಕ್ಕೊಂಚೂರು ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಒಂಚೂರು ಆಯಿಲ್ ಹಾಕನಿ. ಈ ನೀರು ಚೆನ್ನಾಗಿ ಕೊತ್ತ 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 ಕುದ್ದ ಮೇಲೆ ಶಾವ್ಗಿ ಹಾಕಿ ತಕ್ಕೊಳೋದು. ನೋಡ್ರಿ, ಈಗ ನೀರು ಕುದಿಯಾಕತ್ತೈತಿ. ಇದಕ್ಕೆ ಈಗ ಶಾವ್ಗೆ ಹಾಕ್ತೀನಿ. ಸೊ ಈಗ ಶಾವ್ಗೆ ಹಾಕೀನಿ. ಒಂದು 5-10 ನಿಮಿಷ ಒಂಚೂರು ಏನಾಕತಿ, ನೀರಿನ ಉಗಿಗೆ ಒಂಚೂರು ಬಾಯ್ಲ್ಡ್ ಆಗಲಿ ಮುಚ್ತೀನಿ. ನೋಡ್ರಿ, ಈಗ ಹಿಂಗೆ ಬೆಂದವು, ಇವನ್ ಬಸಿತೀನಿ. ಬಸದು ಅಂದ್ರೆ ಸ್ವಲ್ಪ ನೀರು ಇರ್ಲಿಲ್ದಂಗೆ ಬಸ್ಕೊಂಬಿಡೋದು. ನೋಡ್ರಿ, ಹಿಂಗೆ ಬಸ್ದು ಆರು ಹಾಕೀನಿ. ಒಂದೇ ಥರ ತಿಂದನು ಬೇಜಾರು ಅಂತ ಅನಿಸ್ತತಿ. ಹಂಗನು ರಾಜುಗೆ ಶಾವ್ಗೆ ಉಪ್ಪಿಟ್ಟು ಅಂದ್ರೆ ಇಷ್ಟ ಆಗಂಗಿಲ್ಲ ಅವ್ರಿಗೆ.
ನನ್ಗೆ ಏನಾರ ತಿನ್ಬೇಕು ಅಂತ ಅನಿಸಿತ್ತು ಒಂಥರ, ಅದು ಹೇಳಿದ್ನಲ್ಲ ನೆಗಡಿ ಎಲ್ಲ ಆಗಿದ್ಕೆ ಏನಾರ ಬೇರೆ ತಿನ್ಬೇಕು ಅಂತ ಅನ್ಸಾಕುಂತಿತ್ತು. ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳಣ ಅಂತ ಅನ್ಕಂಡೆ. ಬಟ್ ಶಾವಿಗೆ ಉಪ್ಪಿಟ್ಟು ಅವ್ರಿಗೆ ಇಷ್ಟ ಆಗಲ್ಲ ಅಂಥೇಳಿ ಅವ್ರಿಗೆ ಹಿಂಗೆ ಮಾಡಿದ್ರೆ ಇಷ್ಟ ಆಕತಿ. ಅದಕ್ಕೆ ಬರ್ರಿ ಈಗ ಮುಂದೆ ಏನು ಮಾಡೋದು, ಏನು ಒಗ್ಗರಣೆ ಮಾಡ್ಕೋಬೇಕು ಒಂಚೂರು. ಇದಕ್ಕೆ ಈರುಳ್ಳಿ ಅದನ್ನ ಹೆಚ್ಕೊಳ್ತೇನೆ ನೋಡಿರಿ. ಏನಂದ್ರೆ ಅದು ಗೊಜ್ಜು ಒಗ್ಗರಣೆ ರೆಡಿ ಮಾಡ್ಕೊಳಕ ಟೊಮ್ಯಾಟೊ, ಒಂದು ಸಣ್ಣ ಟೊಮೆಟೊ, ಒಂದು ಎರಡು ಸಣ್ಣ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬಟಾಣಿ ಇದ್ರೆ ಬಟಾಣಿ, ಇಲ್ಲ ಅಂದರೆ ಇಲ್ಲ. ಸೊ ಇದನ್ನೀಗ ಒಗ್ಗರಣೆ ಹಾಕೊಂಡು ಬರ್ರಿ. ಈಗ ನೋಡ್ರಿ ಒಗ್ಗರಣೆ ಹಾಕಾಕೊಂತೀನಿ. ಎಣ್ಣೆ ಕಾದತ್ತೆ ಇಲ್ಲ ಅಂತ ನೋಡೋಕೆ ಒಂದೆರಡು ಜೀರಿಗೆ ಹಾಕಾಕತ್ತೀನಿ. ಒಂದು ಸ್ವಲ್ಪ ಕಾದತ್ತಷ್ಟೇ, ಇನ್ನೂ ಪೂರ ಕಾದಿಲ್ಲ. ಹಾಂ, ಹಿಂಗೆ ಕಾಯ್ತು ನೋಡ್ರಿ. ಒಂದೆರಡು ಸಾಸ್ವೆ, ಜೀರಿಗೆ, ಜೀರಿಗೆ ಇಲ್ದ ಅಂತರೂ ಮಾಡೋದಿಲ್ಲ ನಾನು, ಹಾಗಾಗಿ ಜೀರಿಗೆ ಸಾಸ್ವೆ, ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನಬೇಳೆ, ಇವು ಒಂದು ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಒಂದು ಸ್ವಲ್ಪ ಕೆಂಪು ಹತ್ತ ಮಟ್ಟ ಚೂರ ಫ್ರೈ ಮಾಡ್ಕೊತೀನಿ. ಅದು ಆಮೇಲೆ ಒಂಥರ ಹಸಿ ಹಸಿ ಅಂತ ಅನಿಸ್ಬಿಡ್ತೈತೆ, ಅದಕ್ಕೆ ಒಂದು ಸ್ವಲ್ಪ ಕೆಂಪು ಹತ್ತ ಮಟ್ಟ ಚೂರು ಹುರ್ಕೊಂತ ನಾನು ಯಾವಾಗಲೇ ಒಗ್ಗರಣೆ ಹಾಕೋದಾಗಲಿ ಏನು ಮಾಡಿದ್ರು ಒಟ್ಟು ಕಡಲೆಬೇಳೆ ಉದ್ದಿನಬೇಳೆ ಹಾಕಿದೆ ಅಂದ್ರೆ ಒಂದು ಸ್ವಲ್ಪ ಕೆಂಪು ಹತ್ತಿದ್ವು. ಈ ಹಸಿ ಬಟಾಣಿ ಹಾಕ್ತೇನೆ ನೋಡ್ರಿ, ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಇಲ್ಲ. ನೋಡ್ರಿ, ಶಾವಿಗೆ ಒಣ ಹಾಕಿದ್ನೆಲ್ಲ, ನೀರೆಲ್ಲ ಬಸ್ತು ಒಂದು ಸ್ವಲ್ಪ ಡ್ರೈ ಆಗಲಿ ಅಂಥೇಳಿ. ಸೊ ಈ ಥರ ಆಗೈತಿ. ರೋಸ್ಟೆಡ್ ಶಾವಿಗೆ ಏನಾರು ತೊಗೊಂಡ್ರೆ, ಹುರಿದ ಶಾವ್ಗಿನ ಇತ್ತು ಅಂದ್ರೆ ಹುರಿಯೋ ಅವಶ್ಯಕತೆ ಇಲ್ಲ. ಬರೀ ಮಾಮೂಲಿ ಶಾವಿಗೆ ಏನಾರ ಇತ್ತಂದ್ರೆ ಹುರ್ಕೊಂಡು ಮಾಡ್ಬೇಕ್ರಿ, ಚಲೋ ಆಕತಿ. ಗೊತ್ತಿರ್ತೈತಿ ಎಲ್ಲರಿಗೂ. ಹಂಗೆ ಮತ್ತು ನಾನು ಏನು ಅಡ್ಗೆ ಶೇರ್ ಮಾಡ್ತೀನಿ, ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನೆ ಬರ್ರಿ. ಈಗ ಒಂಚೂರು ಕೊತ್ತಂಬರಿ ಆ್ಯಡ್ ಮಾಡ್ತೇನೆ ರೀ. ಅದೆಲ್ಲ ಹಾಕಿದ್ಮೇಲೆ ಒಂಚೂರು ಕೊತ್ತಂಬರಿ ಆ್ಯಡ್ ಮಾಡೋಣ ಅಂತ ಚಲೋ ಆಕತಿ. ಇದಕ್ಕೆ ಏನು ಮಾಡ್ತೀನಿ, ಈ ಶಾವ್ಗಿನ ಆ್ಯಡ್ ಮಾಡ್ತೀನಿ. ಈ ಶಾವ್ಗೆ ಹಾಕಿ ಕಲಿಸ್ಬಿಡೋಣ. ನೋಡ್ರಿ, ಈ ಥರ ಮಿಕ್ಸ್ ಮಾಡಿದೆ ಅದನ್ನ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಕಾಣಾಕತ್ತೈತಿ, ಹಂಗೆ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಸೊ ಯಾರ್ಯಾರು ಹೆಂಗೆ ಹೆಂಗೆ ಫ್ರೀ ಅದಿರಿ ಬಂದ್ಬಿಡ್ರಿ. ಶಾವ್ಗೆ ಒಗ್ಗರಣೆ ಹಾಕಿ ಮಸ್ತ್ ಮಾಡೇನು ನೋಡ್ರಿ, ಬಂದು ಟೇಸ್ಟ್ ಮಾಡ್ರಿ, ಹ್ಯಾಂಗೈತಿ ಏನಂತ ಹೇಳ್ರಿ, ಬರ್ರಿ ಬರ್ರಿ. ಸೊ ಇದಕ್ಕೆ ಏನು ಮಾಡ್ತೀನಿ, ಈಗ ಒಂಚೂರ ಕೊತ್ತಂಬರಿ ಆ್ಯಡ್ ಮಾಡ್ತೀನಿ ಮ್ಯಾಲೆ, ಒಂದು ಸ್ವಲ್ಪ ಮಸ್ತ್ ಒಂಥರ ಚಲೋ ಅಂತ ಅನಿಸ್ತತಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ ನೋಡ್ರಿ. ಫೈನಲಿ ಒಗ್ಗರಣೆ ಹಾಕಿರೋ ಶಾವ್ಗಿ ರೆಡಿ ಆಯ್ತು ನೋಡ್ರಿ. ಮಸ್ತ್ ಆಗೈತಿ, ಟೇಸ್ಟ್ ಮಾಡಿರಿ, ಹೆಂಗೈತಿ ಅಂತ ಹೇಳ್ರಿ. ವಿಡಿಯೋ ನೋಡ್ರಿ, ಫುಲ್ ವಾಚ್ ಮಾಡಿರಿ, ಹೆಂಗೈತಿ ಏನು ಅಂತ ನನಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಶಾವ್ಗಿ ಸೊ ಹೆಂಗಾಗೈತಿ ಅಂತ ಹೇಳಿ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡೋಣ ಬರ್ರಿ. ಸೊ ಇನ್ನು ರಾಜು ಬಂದಿಲ್ಲ, ಸೊ ಹಂಗಾಗಿ ಅವ್ರು ಬಂದ ತಕ್ಷಣ ಇಬ್ಬರು ಒಟ್ಟಿಗೆ ತಿಂದ್ರಾಯ್ತು ಅಂತ ಹೇಳಿ. ಸೊ ನೋಡಿ ಇಲ್ಲಿ ಟೇಸ್ಟ್ ಮಾಡಿ ನೋಡೋಣ. ಮಸ್ತ್ ಬಂದೈತೆ. ಬಟ್ ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗೈತೆ. ಉಪ್ಪು ಹಾಕೊಂಡ್ರೆ ಸಖತ್ತಾಗೈತಿ ಟೇಸ್ಟು. ರಾಜುನ್ ಕೇಳೋಣ, ಅವ್ರಿಗೆ ಬಂದ್ಮೇಲೆ ಕೊಟ್ಟು ಹೆಂಗಾಗೈತಿ ಏನು ಅಂತ ಕೇಳೋಣ. ಹೆಂಗಾಗೈತಿ?
ಹಿಂಗೆ ನಾ ಹೇಳ್ದಂಗೆ ಮಾಡಿಲ್ಲ.
ಏ ಫಸ್ಟ್ ಹೇಳು ಹೆಂಗಾಗೈತಿ ಅಂತಂದು.
ನಾ ಹೇಳ್ದಂಗೆ ಮಾಡಿ, ಮಸ್ತಾಗೈತೆ.
ನೀ ಹೇಳೋ ಕೊಟ್ಟಿಲ್ಲ ನನಗೆ, ನಾನು ನನ್ನ ಐಡಿಯಾದಾಗ ನಾನು ಮಾಡೀನಿ. ಚಲೋ ಆಗೈತೆ, ಒಣ ಒಣ ಬಂದೈತಲ್ಲ.
ಮಸ್ತಾಗೈತೆ, ಮಸ್ತಾಗೈತೆ.
ಯಪ್ಪ ಇವತ್ತು ಒಪ್ಕೊಂಡೆ ಲೋಮ್ರಯ್ಯ, ನಾ ಮಾಡಿದ ಅಡ್ಗಿನ ಭಾಳ ಖುಷಿ ಆಯ್ತಲ್ಲ. ಹಾರ್ಟ್ ಅಟ್ಯಾಕ್ ಆಗಿ ಹೋಗೇ ಬಿಡ್ತಾನೆ ಇವತ್ತು ನಾನು. ಹೋಗಂತೀನ? ಚಾ ಕೊಡ್ಲೆ ಜೊತೆಗೆ. ಭಾಳ ಚಲೋ ಆಗಿತ್ತು, ತಿಂದ್ವಿ. ಮತ್ತು ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಮತ್ತೇನು ಆ ಉಪ್ಪಿಟ್ಟಿನ ಜೊತೆಗೆ ನಾನು ಆ್ಯಕ್ಚುಲಿ ಕ್ಯಾರೆಟ್, ಬೀನ್ಸ್, ಒಂದು ಸ್ವಲ್ಪ ಆಲೂಗಡ್ಡೆ, ಸೊ ಆ ಥರ ಎಲ್ಲ ಹಾಕಿ ಮಾಡಿದ್ರೆ ಒಂಥರ ಎಲ್ಲ ಹಾಕಿ ಮಾಡಿದ್ರೆ ಇನ್ನೂ ಒಂಚೂರು ಸಖತ್ತಾಗಿ ಟೇಸ್ಟ್ ಬರ್ತಿತ್ತು. ಬಟ್ ಏನಾಗಿತ್ತಂದ್ರೆ ನಂಗೆ ಸ್ವಲ್ಪ ಹುಷಾರಿಲ್ಲದಕ್ಕೆ ನಾನು ತರಕಾರಿ ತಗೊಳಕನ ಹೋಗಿಲ್ಲ. ಹಾಗಾಗಿ ತರಕಾರಿ ಇರೋ ಬರೋ ತರಕಾರಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಏನಿತ್ತು ಅದನ್ನಷ್ಟೇ ಹಾಕಿ ಮಾಡೀನಿ. ನೀವೇನಾರು ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದ್ರ ಜೊತೆ ಕ್ಯಾರೆಟ್, ಬೀನ್ಸ್, ಒಂದೇ ಒಂದು ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಅದಾದಮೇಲೆ ಇದನ್ನೆಲ್ಲ ಹಾಕ್ಕೊಂಡು ಮಾಡಿರಿ, ಮಾತ್ರ ಸಖತ್ತಾಗಿ ಟೇಸ್ಟ್ ಇರ್ತೈತಿ. ಬಟ್ ಇನ್ನೊಂದು ಸಲ ಯಾವಾಗಾರ ನಾನು ಈ ಥರ ಎಲ್ಲ ತರಕಾರಿ ಹಾಕಿ ಮಾಡಿ ಮತ್ತೊಂದು ಸಲ ಅದನ್ನ ಶೇರ್ ಮಾಡ್ಕೊತೀನಿ. ಸೊ ನೀವು ಮಾಡ್ಬೇಕಂತ ಹೇಳಿದರೆ ಸೊ ಆ ಥರ ಎಲ್ಲ ಆ್ಯಡ್ ಮಾಡಿರಿ. ಸೊ ನೆಕ್ಸ್ಟ್ ಯಾವ್ದು ಏನು ವಿಡಿಯೋ ಅಂತ ಹೇಳಿ ನೆಕ್ಸ್ಟ್ ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಸೊ ಹಿಂಗೆ ನಿಮ್ಮ ಸಪೋರ್ಟ್ ನನಗೆ ಯಾವಾಗ್ಲೂ ಹಿಂಗೆ ಇರಲಿ. ಹೆಂಗಾಗಿತ್ತು ಉಪ್ಪಿಟ್ಟು ನೀವು ಮಾಡ್ಕೊಳ್ರಿ, ನಿಮ್ಮ ಮನ್ಯಾಗ ಹೆಂಗಾಗಿತ್ತು ಏನು ಅಂತ ಹೇಳಿ ಕಮೆಂಟ್ ಹಾಕ್ರಿ. ಸೊ ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೀನಿ. Thank you, thank you for watching. Bye bye.